ಹಾಯ್, ನಮಸ್ತೆ ಎಲ್ರಿಗೂ. ಈ ವರ್ಷದ ವೈಕುಂಠ ಏಕಾದಶಿ ಶುಕ್ರವಾರ ಅಂದರೆ ಜನವರಿ ಹತ್ತನೇ ತಾರೀಕು ಬಂದಿದೆ. ಈ ವೈಕುಂಠ ಏಕಾದಶಿಯ ಮಹತ್ವ ಏನು, ಅದನ್ನು ಆಚರಣೆ ಮಾಡೋದ್ರಿಂದ ಏನಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏಕಾದಶಿ ಅಂದರೆ ಹನ್ನೊಂದು ಎಂದರ್ಥ. ಪ್ರತಿ ತಿಂಗಳ ಕೃಷ್ಣ ಪಕ್ಷ ಹಾಗೂ ಶುಕ್ಲ ಪಕ್ಷದ ಹನ್ನೊಂದನೇ ದಿನದಲ್ಲಿ ನಾವು ಏಕಾದಶಿನ ಆಚರಿಸ್ತೀವಿ. ಆದರೆ ಈ ಧನುರ್ಮಾಸದಲ್ಲಿ ಬರುವಂತಹ ವೈಕುಂಠ ಏಕಾದಶಿ ತುಂಬ ವಿಶೇಷವಾದದ್ದು. ಈ ವೈಕುಂಠ ಏಕಾದಶಿನ ಪುತ್ರದ ಏಕಾದಶಿ ಅಂತ ಸಹ ನಾವು ಕರಿತೀವಿ. ಯಾಕೆ ಪುತ್ರದ ಏಕಾದಶಿ ಅಂತ ಕರಿತೀವಿ ಅಂದರೆ, ಒಮ್ಮೆ ಭದ್ರಾವತಿ ಎಂಬ ಪಟ್ಟಣದಲ್ಲಿ ಸಾಂಕೇತು ಎಂಬ ರಾಜ ಆಳ್ವಿಕೆ ನಡೆಸ್ತಾ ಇರ್ತಾನೆ. ಆತನ ಮಡದಿ ಹೆಸರು ಚಂಪಕ. ಈ ರಾಜ ದಂಪತಿಗಳಿಗೆ ಪುತ್ರ ಭಾಗ್ಯ ಇರೋದಿಲ್ಲ. ಗಂಡು ಮಕ್ಕಳು ಇಲ್ಲ ಅನ್ನೋ ಕೊರಗಲ್ಲಿ ರಾಜ ತುಂಬ ನೊಂದಿರ್ತಾನೆ. ಯಾಕಂದರೆ ತನ್ನ ರಾಜ್ಯದ ಉತ್ತರಾಧಿಕಾರಿ ಯಾರೂ ಇಲ್ಲೋ ಅನ್ನೋ ಚಿಂತೆ ರಾಜನ್ನ ತುಂಬ ಕಾಡ್ತಾ ಇರುತ್ತೆ. ತುಂಬ ಮನನೊಂದಂತಹ ರಾಜ ತನ್ನ ರಾಜ್ಯವನ್ನು ತ್ಯಜಿಸಿ ಕಾಡಿನೆಡೆಗೆ ನಡೀತಾನೆ. ಹೀಗೆ ಕಾಡಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಆ ದಟ್ಟ ಕಾಡಿನಲ್ಲಿ ಒಂದು ಆಶ್ರಮ ಕಾಣಿಸುತ್ತೆ. ಆ ಆಶ್ರಮದಲ್ಲಿ ಹನ್ನೊಂದು ಜನ ಋಷಿವರ್ಯರಿರ್ತಾರೆ. ಆಗ ಆ ರಾಜ ಋಷಿಮುನಿಗಳನ್ನು ಭೇಟಿ ಮಾಡಲು ಆಶ್ರಮಕ್ಕೆ ಬಂದು ತನ್ನ ದುಃಖವನ್ನೆಲ್ಲ ಋಷಿಮುನಿಗಳಿಗೆ ಹೇಳ್ತಾನೆ. ಆಗ ಋಷಿಮುನಿಗಳು, ಇಂದು ಏಕಾದಶಿ ಇರುವುದರಿಂದ ನೀನು ಏಕಾದಶಿಯ ಆಚರಣೆಯನ್ನು ಮಾಡಿದ್ರೆ ನಿನಗೆ ಪುತ್ರ ಪ್ರಾಪ್ತವಾಗುವುದು ಎಂದು ಆಶೀರ್ವದಿಸ್ತಾರೆ. ಆಗ ರಾಜನು ಋಷಿಗಳ ಮಾತಿನಂತೆ, ಋಷಿಗಳ ಸಲಹೆಯಂತೆ ಅಲ್ಲೇ ಏಕಾದಶಿಯನ್ನು ಆಚರಿಸ್ತಾರೆ. ಆಚರಣೆಯನ್ನು ಆಚರಿಸಿದಂತಹ ರಾಜ ಋಷಿಮುನಿಗಳಿಂದ ಆಶೀರ್ವಾದ ಪಡೆದು ತನ್ನ ರಾಜ್ಯಕ್ಕೆ ಹಿಂತಿರುಗ್ತಾರೆ. ಹಿಂತಿರುಗಿದ ಕೆಲವೇ ತಿಂಗಳುಗಳಲ್ಲಿ ರಾಜರಿಗೆ ಪುತ್ರ ಪ್ರಾಪ್ತವಾಗುತ್ತದೆ. ಹಾಗಾಗಿ ಇದನ್ನು ಪುತ್ರದ ಏಕಾದಶಿ ಅಂತ ಸಹ ಕರೀತಾರೆ. ಹಾಗಾಗಿ ಯಾರಿಗೆ ಸಂತಾನ ಪ್ರಾಪ್ತಿ ಆಗಿರೋದಿಲ್ವೋ ಅಥವಾ ಪುತ್ರ ಪ್ರಾಪ್ತಿ ಆಗಿರೋದಿಲ್ವೋ ಅವರು ಈ ವೈಕುಂಠ ಏಕಾದಶಿನ ಆಚರಣೆ ಮಾಡಿದ್ರೆ ಅವರಿಗೆ ಸಂತಾನ ಪ್ರಾಪ್ತಿಯಾಗುವುದು ಅನ್ನೋ ಒಂದು ನಂಬಿಕೆ ಇದೆ. ಈ ವೈಕುಂಠ ಏಕಾದಶಿನ ಮುಕ್ಕೋಟಿ ಏಕಾದಶಿ ಅಂತ ಸಹ ಕರೀತಾರೆ. ಯಾಕಂದರೆ ಗರುಡ ವಾಹನರೂಢರಾಗಿ ಶ್ರೀ ಮಹಾವಿಷ್ಣುವು ಶ್ರೀದೇವಿ ಹಾಗೂ ಭೂದೇವಿ ಸಮೇತರಾಗಿ ಉತ್ತರ ದ್ವಾರದ ಮೂಲಕ ದರ್ಶನ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ. ಹಾಗೆಯೇ ಉತ್ತರ ದ್ವಾರದ ಮೂಲಕ ಶ್ರೀ ಮಹಾವಿಷ್ಣುವಿನ ದರ್ಶನವನ್ನು ದೇವಾನುದೇವತೆಗಳು ಪಡೆದಿರ್ತಾರೆ. ಹಾಗಾಗಿ ಇದನ್ನು ಮುಕ್ಕೋಟಿ ಏಕಾದಶಿ ಅಂತ ಸಹ ಕರೀತಾರೆ. ಹಾಗಾಗಿ ವೈಕುಂಠ ಏಕಾದಶಿಯ ದಿವಸ ಎಲ್ಲರೂ ಸಹ ಉತ್ತರ ದ್ವಾರದ ಮೂಲಕ ನಾವು ಮಹಾವಿಷ್ಣುವಿನ ದರ್ಶನ ಪಡಿತೀವಿ. ಹಾಗೆಯೇ ಈ ವೈಕುಂಠ ಎಂದರೆ ಸ್ವರ್ಗದ ಬಾಗಿಲು ತೆಗೆದಿರುವಂತಹ ದಿನ.
ದ್ವಾಪರಯುಗದಲ್ಲಿ ಭೀಷ್ಮಾಚಾರ್ಯರು ಇಚ್ಛಾ ಮರಣಧಾರಿಯಾಗಿರೋದ್ರಿಂದ ಮರಣಾಶಯದಲ್ಲೇ ಇದ್ದು ಇಡೀ ಕುರುಕ್ಷೇತ್ರ ಯುದ್ಧವನ್ನು ನೋಡಿ ವೈಕುಂಠ ಏಕಾದಶಿ ದಿನವಂದು ತನ್ನ ದೇಹ ತ್ಯಾಗವನ್ನು ಮಾಡ್ತಾರೆ. ಹೀಗೆ ಅನೇಕ ವಿಶೇಷತೆಗಳು ವೈಕುಂಠ ಏಕಾದಶಿಯಲ್ಲಿವೆ. ಹಾಗಾಗಿ ಹೆಚ್ಚಿನ ಜನ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ತೆ.